ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ 5:30 ಆಗೈತೆ ನೋಡ್ರಿ. ತನು ಇದ್ರೆ ದಾವಣಗೆರೆಗೆ ಹೊಂಟಿದ್ಲ, ಹಂಗಾಗಿ ತನುನ ಅರ್ಬಿ ಇಸ್ತ್ರಿ ಹೊಡೆದು ಕೊಡೋಣ ಅಂತೇಳಿ ಇಸ್ತ್ರಿ ಹೊಡ್ಯಾಕಂತೀನಿ ನೋಡ್ರಿ. ನಿನ್ನೆ ಫುಟ್ಬಾಲ ಮ್ಯಾಚ್ ಐತೆ ಅಂತ ಹೇಳಿದ್ದೆ ಅಲ್ರಿ, ಇಲ್ಲೇ ಇದ್ದು ಬಿಜಾಪುರ ಒಳಗೆ. ಮತ್ತು ಅಲ್ಲಿ ವಿನ್ ಆಗ್ಯಾರಂತ, ಹಾಗಾಗಿ ಸೆಕೆಂಡ್ ಅದು ಮ್ಯಾಚ್ ಇರುತ್ತಲ್ರಿ, ಅದು ದಾವಣಗೆರೆ ಒಳಗೆ ಐತಂತ. ಹಾಗಾಗಿ ತನು ಇದ್ರೆ ದಾವಣಗೆರೆಗೆ ಹೋಗೋಕೆ ಬೆಳಗ್ಗೆ 6:30ಗೆ ರೀ. ನಾನು ಜಲ್ದಿ ಎದ್ದಿದ್ದೆ, ಎದ್ದು ಮುಖ ತಕ್ಕೊಂಡು ತನಗಷ್ಟೇ ಅರ್ಬಿ ಇಸ್ತ್ರಿ ಹೊಡೆದು ಕೊಟ್ರೆ ಆಯ್ತಂತ ಇಸ್ತ್ರಿ ಹೊಡ್ಯಾಕಂತೀನಿ ನೋಡ್ರಿ. ನಾ 4:30ಗೆ ಎದ್ದಿದ್ದೆ ರೀ. ಎದ್ದು ಸ್ವಲ್ಪ ಯೋಗ ಮಾಡಿಬಿಟ್ಟು ಮುಖ ತಕೊಂಡು ಈಗಿದ್ರೆ ಅರ್ಬಿ ಅಷ್ಟು ಇಸ್ತ್ರಿ ಹೊಡೆದು ಕೊಟ್ಬಿಟ್ಟು ನಾಷ್ಟಕ್ಕೆ ಏನಾದ್ರು ಮಾಡ್ಬೇಕಂತ ನಾನು ಅನ್ನಕಂತಿದ್ದೆ ರೀ. ಚಪಾತಿ ಪಲ್ಯ ಮಾಡಿ ಕಟ್ಬಿಟ್ರೆ ಬೆಳಗ್ಗೆನೂ ಆಗುತ್ತೆ ಮಧ್ಯಾಹ್ನನೂ ಆಗುತ್ತಂತ ನಾನು ಅಂದ್ಕೊಂಡಿದ್ದೆ. ಆದರೆ ತನು ಇದ್ರೆ ಚಪಾತಿ ಬ್ಯಾಡ ಮಮ್ಮಿ, ಉಪ್ಪಿಟ್ಟು ಅಥವಾ ಅವಲಕ್ಕಿ ಏನರ ಮಾಡಿ ಇಷ್ಟ ಕಟ್ಬಿಡ್ರಿ, ನಾವು ಮಧ್ಯಾಹ್ನ ಊಟ ಅಲ್ಲೇ ಮಾಡ್ತೀವಿ ಫ್ರೆಂಡ್ಸ್ ಎಲ್ಲ ಕೂಡಿ ಅಂತ ಹೇಳಾಕತ್ತಿದ್ಲು. ಅಂದ್ರೆ ಹೋಗಾಕ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತಲ್ರಿ, ಅಂದ್ರೆ 5ರಿಂದ 6 ತಾಸು ಬೇಕಂತ ಅನ್ನಕತ್ತಿದ್ಲು. ಎಷ್ಟು ಬೇಕಂತ ನನಗೂ ಗೊತ್ತಿಲ್ಲ ರೀ, ನಾನು ದಾವಣಗೆರೆಗೇನು ಹೋಗಿಲ್ಲ, ಆದರೆ ಹೇಳಾಕತ್ತಿದ್ಲಲ್ಲ, ಅದಕ್ಕಾಗಿ ನಾಷ್ಟಕ್ಕಷ್ಟು ಉಪ್ಪಿಟ್ಟು ಅಥವಾ ಅವಲಕ್ಕಿ ಮಾಡಿ ಕೊಡಬೇಕು. ನಮ್ಮ ಮನೆಯವರಿದ್ರೆ ಚಪಾತಿ ಪಲ್ಯ ಮಾಡಿ ಕಟ್ಬಿಡು, ಅದನ್ನೇ ಚಲೋ, ಉಪ್ಪಿಟ್ಟು ಅವಲಕ್ಕಿ ಏನು ಬ್ಯಾಡ ಅಂತ ಅವ್ರು ಅನ್ನಕತ್ತಿದ್ರು. ತನು ಇದ್ರೆ ಚಪಾತಿ ಬ್ಯಾಡ ಮಮ್ಮಿ, ಬರೀ ಉಪ್ಪಿಟ್ಟರ ಅವಲಕ್ಕಿರ ಮಾಡಿ ಕಟ್ರೆ ತನು ಹೇಳಾಕತ್ತಿದ್ಲು. ಇಬ್ಬರು ನಡ್ಬರ್ಕ ನಮಗೆ ಟೆನ್ಷನ್ ಆಗುತ್ತೆ ನೋಡ್ರಿ, ಇವ್ರು ಹಿಂಗೆ ಅಂತಾರು ಆಕೆ ಹಂಗೆ ಅಂತಾಳು. ಅದನ್ನೇ ಹೇಳಾಕತ್ತಿದ್ದೆ ನಮ್ಮ ಮನೆಯವ್ರಿಗೆ, ಬರೀ ನೀವು ಹಿಂಗೆ ಮಾಡ್ತೀರಿ, ಆಕಿನೂ ಹೇಳಿದ್ದು ಕೇಳಂಗಿಲ್ಲ, ನೀವು ಹೇಳಿದ್ದು ಕೇಳಂಗಿಲ್ಲ, ಇಬ್ಬರು ನಡ್ಬರ್ಕ ನನಗೆ ಟೆನ್ಷನ್ ಕೊಡ್ತೀರಿ ನೀವು ಅಂತ. ಹಂಗೆ ತನ್ನ ಅರ್ಬಿನೂ ಇಸ್ತ್ರಿ ಹೊಡೆದ ಕೊಟ್ಟೆ ನೋಡ್ರಿ. ಹೊರಗಡೆ ಬಂದು ನೋಡಿದ ಕೂಡಲೇ ಆಕಾಶ ಒಳಗೆ ಎಷ್ಟು ಮಸ್ತಾಗಿ ಅನ್ಸಾಕತ್ತಿತ್ತು. ಈ ರೀತಿ ವೆದರ್ ಇದ್ದಾಗ ಭಾಳ ಮಸ್ತ್ ಆಗುತ್ತೆ ರೀ. ಮತ್ತು ಮಳೆನೂ ಇತ್ತು ಕಂಟಿನ್ಯೂ, ರಾತ್ರಿ ಅಂತೂ ಮಳೆ ಬಿಟ್ಟೇ ಇಲ್ಲ ರೀ. ಮತ್ತು ವೆದರ್ ಈ ಥರ ಇತ್ತಂತ ಸ್ವಲ್ಪ ಹಿಡಿಯೋ ಮಾಡಿದ್ದು ಅಂದ್ರೆ ಆಕಾಶ ಒಳಗೆ ಮಸ್ತ್ ಕಾಣಕತ್ತಿತ್ತಲ್ರಿ ಈ ರೀತಿ ಕಲರ್. ಅದಕ್ಕಾಗಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡ್ರೆ ಆಯ್ತಂತೇಳಿ ಸ್ವಲ್ಪ ವಿಡಿಯೋ ತೊಗೊಂಡಿದ್ದು. ಆ್ಯಕ್ಚುಲಿ ರಿಯಲಾಗಿ ನೋಡೋಕೆ ಜಾಸ್ತಿ ಖುಷಿ ಆಗುತ್ತೆ ರೀ ಮೊಬೈಲ್ದನ್ಕಿಂತ. ಬೆಳಗಿನ ಜಾವ ಅದಕ್ಕೆ ಜಲ್ದಿ ಎದ್ಬಿಟ್ಟು ಸ್ವಲ್ಪ ಹೊರಗಡೆ ಬಂದ್ರೆ ಮೈಂಡು ಫ್ರೆಶ್ ಆಗುತ್ತೆ, ಮತ್ತು ಈ ರೀತಿ ಎಲ್ಲ ನೋಡೋಕ್ಕೂ ಸಿಗ್ತೈತಲ್ರಿ. ನಾನು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಇನ್ನು ನನ್ನ ಕೆಲಸ ನಾನು ಮಾಡಬೇಕಲ್ರಿ ಅಂಥೇಳಿ ಅಡುಗೆ ಮನೆಗೆ ಬಂದಿದ್ದೀನಿ ನೋಡಿರಿ. ಫಸ್ಟಿಗೆ ಗ್ಯಾಸ್ ಕಟ್ಟಿ ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡ್ಬಿಟ್ಟು ನಾಷ್ಟಕ್ಕೆ ಸ್ವಲ್ಪ ಉಪ್ಪಿಟ್ಟು ಅಥವಾ ಅವಲಕ್ಕಿ ಮಾಡ್ಬೇಕಂತ ರೆಡಿ ಮಾಡ್ಕೋಬೇಕು ನೋಡಿರಿ. ಅಂದರೆ ಚಪಾತಿ ಬ್ಯಾಡ ಅಂತ ಅಂದ್ಕೂಡಲೇ ಸುಮ್ಮನೆ ಅದಕ್ಕೆ ಮಾಡೋದು, ಬರೀ ಉಪ್ಪಿಟ್ಟರ ಅವಲಕ್ಕಿರ ಮಾಡಿ ಕಟ್ಕೊಟ್ರೆ ಆಯಿತು. ಅಂದರೆ ಒಯ್ಯೋದು ಎಷ್ಟು ರೀ, ಇಷ್ಟು ದೊಡ್ಡ ಟೆನ್ಷನ್ ಆಗ್ಬಿಡುತ್ತೆ.
ಈಗಿದ್ರೆ ಫಸ್ಟಿಗೆ ಗ್ಯಾಸ್ ಕಟ್ಟಿ ಮತ್ತು ಗ್ಯಾಸ್ ಸ್ಟೋವ್ ಎಲ್ಲ ಒರೆಸ್ಕೊಂಡ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಆಮೇಲೆ ಉಪ್ಪಿಟ್ಟರ ಅಥವಾ ಅವಲಕ್ಕಿ ರೆಡಿ ಮಾಡ್ಕೊತಿದ್ರಿ. ಬೆಳಗ್ಗೆ ಮಾತ್ರ ನನಗೆ ಗ್ಯಾಸ್ ಸ್ಟೋವ್ ಒರೆಸ್ಲಿಕ್ಕಂದ್ರೆ ಸಮಾಧಾನ ಅನ್ಸಂಗಿಲ್ಲ ರೀ. ಅಂದರೆ ನಾವು ರಾತ್ರಿ ಒರೆಸಿರ್ತೀನಿ, ಆದರೂ ಬೆಳಗ್ಗೆ ಒಂದು ಸಲ ಹಸಿ ಬಟ್ಟಿಲೆ ಈ ರೀತಿ ಒರೆಸ್ಬಿಟ್ರೆ ಆಯಿತು, ಫ್ರೆಶ್ ಅನ್ಸುತ್ತೆ. ಅಂದರೆ ಯಾವಾಗಲೂ ಅಷ್ಟೇ ರೀ, ರಾತ್ರಿನೂ ಒರೆಸಿಡಬೇಕು, ಬೆಳಗ್ಗೆನೂ ಸ್ವಲ್ಪ ಹಸಿ ಬಟ್ಟೆ ತೊಗೊಂಡು ಒರೆಸ್ಬಿಟ್ರೆ ಚಲೋ ಅನ್ಸುತ್ತೆ ಮತ್ತು ನೋಡಾಕೂ ನೀಟ್ ಅನ್ಸುತ್ತೆ ರೀ ಅಂಥೇಳಿ ಯಾವಾಗಲೂ ಇದೇ ರೀತಿ ಮಾಡೋದು. ಎಲ್ಲನೂ ಒರೆಸ್ಬಿಟ್ಟು ಸ್ವಲ್ಪ ಅದು ಮನಿ ಪ್ಲ್ಯಾಂಟ್ ಏನೈತಲ್ರಿ, ನಿನ್ನೆ ರೊಟ್ಟಿ ಬುಟ್ಟಿ ಇಟ್ಟಿದ್ದೀನಿ, ರೊಟ್ಟಿದ ಬಿಸಿ ಬಡಿದ್ಬಿಟ್ಟು ಮುಂದೆಲ್ಲ ಕಪ್ಪಾಗ್ಬಿಟ್ಟಿತ್ತು, ಹಾಗಾಗಿ ಅದನ್ನ ಕಟ್ ಮಾಡಿ ತೆಗೆದೆ ರೀ. ಅಂದ್ರೆ ಅದು ಹಂಗೆ ಬಿಡಾಕೆ ಹೋಗ್ಬಾರ್ದು, ನೋಡಾಕೂ ಸರಿ ಅನ್ಸಂಗಿಲ್ಲ. ಮತ್ತು ಕಟ್ ಮಾಡಿಬಿಟ್ರೆ ಮತ್ತದು ಹೊಳ್ಳಿ ಚಿಗಿಯುತ್ತೆ ರೀ ಒಂದು 15 ದಿವ್ಸನಾಗ. ಹಾಗಾಗಿ ಕೆಲವೊಬ್ಬರು ಕಮೆಂಟ್ ಮಾಡ್ತೀರಿ, ಮನಿ ಪ್ಲ್ಯಾಂಟಿಗೆ ಏನು ಹಾಕಿ ಬೆಳೆಸ್ತೀರಕ್ಕ, ನಮ್ದು ಸರಿಯಾಗಿಯೇ ಬೆಳೆಯಂಗಿಲ್ಲ ಅಂತೇಳಿ. ಆದರೆ ನಾನು ಅದಕ್ಕೇನು ಹಾಕಂಗಿಲ್ಲ ರೀ. 2 ದಿವ್ಸಿಗೆ ಒಂದು ಸಲ ನೀರು ಹಾಕ್ತೀನಿ. ಮತ್ತು ಅದು ಹಚ್ಚಂದಾಗ ಮಣ್ಣಿನ ಸಂಗಟ ಸ್ವಲ್ಪ ಆಕಳ ಸಗಣಿನ ಮಿಕ್ಸ್ ಮಾಡಿ ಹಚ್ಚಿದ್ದು. ಮತ್ತು ಮಣ್ಣು ಅಷ್ಟೇ ರೀ, ಭಾಳ ಗಟ್ಟಿ ಇರೋ ಮಣ್ಣನ್ನು ತೊಗೊಳಕ್ಕೆ ಹೋಗಬಾರ್ದು. ಸ್ವಲ್ಪ ಗಟ್ಟಿ ಇದ್ರೆ ಮಣ್ಣು, ಅಂದರೆ ಜಿಗುಟಿದ್ರೆ ಸ್ವಲ್ಪ ಉಸುಕು ಮತ್ತು ಆಕಳ ಸಗಣಿ ಮತ್ತು ಸ್ವಲ್ಪ ಮಣ್ಣನ್ನು ಮಿಕ್ಸ್ ಮಾಡಿ ಹಚ್ಬಿಟ್ರೆ ಆಯಿತು. ಅದಕ್ಕೇನು ಗೊಬ್ಬರ ಆಗಲಿ ಏನೂ ಹಾಕೋ ಅವಶ್ಯಕತೆಯೇ ಇಲ್ಲ ರೀ. ಒಂದು ದಿವಸ ಬಿಟ್ಟು ಒಂದು ದಿವಸ ಸ್ವಲ್ಪ ನೀರು ಹಾಕಿಬಿಟ್ರೆ ಸಾಕಾಗುತ್ತೆ ನೋಡಿರಿ. ಈಗ ಹೊಸ್ಲ ತೊಳೆದಂತೆ ಹೊರಗೆ ಬಂದಿದ್ದೆ ರೀ. ಬಂದ ಕೂಡಲೇ ಫಸ್ಟಿಗೆ ನಾಯಿಗೆ ರೊಟ್ಟಿ ಹಾಕಿನೇ ಮುಂದಿನ ಕೆಲಸ ಮಾಡ್ಬೇಕ್ರಿ, ಇಲ್ಲಾಂದ್ರೆ ಅವು ನಮಗೆ ಬಿಡೋದೇ ಇಲ್ಲ. ಅದಕ್ಕಾಗಿ ಅವಕ್ಕೂ ರೊಟ್ಟಿ ಹಾಕಿಬಿಟ್ಟು ಇನ್ನು ಹೊಸ್ಲ ಅಷ್ಟು ತೊಳೆದು ರಂಗೋಲಿ ಹಾಕಿದ್ರೆ ಆಯಿತು. ಮತ್ತು ನಾನು ನಾಷ್ಟ ಮಾಡ್ಕೊತ ಕುಂತೆ ಅಂದ್ರೆ ಈ ಕಡೆ ಹೊರಗಡೆದು ನೆನಪಾಗಂಗಿಲ್ಲ ರೀ. ಹಾಗಾಗಿ ಫಸ್ಟಿಗೆ ಹೊಸ್ಲ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿನೇ ಹೋದ್ರಾಯ್ತು. ನಾಷ್ಟಕ್ಕೆ ರೆಡಿ ಮಾಡಕ್ಕಂತ ಹೊಸ್ಲಾನು ತೊಳ್ಯಾಕಂತೀನಿ ನೋಡಿರಿ. ಹೊಸ್ಲ ತೊಳೆದು ರಂಗೋಲಿ ಹಾಕಿಬಿಟ್ಟು ಈಗಿದ್ರೆ ಸ್ವಲ್ಪ ಉಪ್ಪಿಟ್ಟನ್ನು ರೆಡಿ ಮಾಡಾಕಂತೀನಿ ನೋಡಿರಿ. ಇಷ್ಟ ಮಾಡಿದ್ದು ಇಷ್ಟರೊಳಗನ ತನು ಮತ್ತು ನಮ್ಮ ಮನೆಯವರು ನಾಷ್ಟ ಮಾಡಿ ಸ್ವಲ್ಪ ಉಪ್ಪಿಟ್ಟನ್ನು ಉಳಿದಿತ್ತು. ಅಂದ್ರೆ ನಂದು ಇವತ್ತು ಉಪವಾಸ ಐತಲ್ಲ ಗುರುವಾರ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ರವಾನ ಹುರಿದಿದ್ದೆ, ಮತ್ತು ಜಾಸ್ತಿ ಆಗುತ್ತಂತ ಸ್ವಲ್ಪ ಎತ್ತಿಟ್ಬಿಟ್ಟು ಸ್ವಲ್ಪ ಮಾಡಿದ್ದೀನಿ ರೀ. ಅಂದರೆ ಜನ ಕಮ್ಮಿ ಇದ್ದಾಗ ಅಡ್ಗೆನೂ ಜಾಸ್ತಿ ಖರ್ಚಾಗಂಗಿಲ್ಲ ನೋಡಿರಿ. ತನು ಅಂತೂ ಇವತ್ತು ಹೊಂಟ ತೀರಾ ಬೇಜಾರು ಅನ್ಸಾಕತ್ತಿತ್ತು. ಯಾಕಂದ್ರೆ ಮನೂ ಇಲ್ಲ ತನೂ ಇಲ್ಲ ಅಂತಂದಾಗ ಒಂಥರ ಮನ್ಸಿಗೆ ಏನೋ ಕಸಿ ಬಿಸಿ ಅನ್ಸಾಕತ್ತಿತ್ತು. ಮನ್ಯಾಗ ಮಕ್ಳು ಇದ್ರೇ ಒಂಥರ ಚಂದ ಅಲ್ರಿ. ಅವರಿಬ್ಬರು ಹೊರಗೆ ಹೋಗೋ ಮುಂದೆ ನನಗರೆ ಜಾಸ್ತಿ ಬ್ಯಾಸರ ಬೇಜಾರ ಅಂತ ಅನಿಸ್ತಿರ್ತೈತಿ. ಆದ್ರೂ ಹೇಳ್ಕೊಳಪ್ಲೇನೂ ಇಲ್ಲ ಮತ್ತು ಅದನ್ನ ತೋರ್ಸಪ್ಲೇನೂ ಇಲ್ಲರಿ. ಯಾಕಂದರೆ ಅವರಿಗೆ ಬ್ಯಾಸರ ಅನ್ಸುತ್ತಲ್ಲ, ನಾವು ಏನರ ಹೇಳ್ಬಿಟ್ರೆ ಆಗಲಿ ಮತ್ತು ಮುಖ ಒಂದು ಸ್ವಲ್ಪ ಸಪ್ಪಗೆ ಮಾಡಿಬಿಟ್ರೆ ನಮ್ಮ ಮಮ್ಮಿ ಯಾಕೀಗ ಮುಖ ಸಪ್ಪಗೆ ಮಾಡ್ಯಾರು ಮತ್ತು ಈ ರೀತಿ ಅಂತಾರಂತ ಅನಿಸ್ತೈತಲ್ಲ. ಎಷ್ಟೇ ಒಳಗಡೆ ಬ್ಯಾಸರ ಇದ್ಬಿಟ್ರು ಮುಖ ಮಾತ್ರ ನಕ್ಕೊಂತಲೇ ಇರಬೇಕಾಗುತ್ತೆ. ಈಗಿದ್ರೆ ತನೂ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು ತೊಗೊಂಡು ಹೊಂಟಿದ್ಲು. ಉಪ್ಪಿಟ್ಟು ಸ್ವಲ್ಪ ಡಬ್ಬಿಗೆ ಹಾಕಿಬಿಟ್ಟು ಆರ್ಸಾಕಂತೀನಿ ನೋಡ್ರಿ. ಸೂರ್ಯ ಎಷ್ಟು ಮಸ್ತ್ ಬಂದಿದ್ದ ಅಂದ್ರೆ ಟೈಮ 6:45 ಆಗಿತ್ತಲ್ರಿ, ಮೋಡ ಆಗಿತ್ತು. ಹಾಗಾಗಿ ಮೋಡ ಒಳಗಿನ ಸೂರ್ಯ ಮಸ್ತ್ ಕಾಣ್ಸಾಕತ್ತಿದ್ದ ರೀ. ತನೂ ಈಗ ಫೈನಲಿ ಬ್ಯಾಗ್ ತೊಗೊಂಡು ಹೊಂಟಿದ್ಲು ನೋಡ್ರಿ. ಮಕ್ಳು ಎಲ್ಲರೂ ಹೋಗೋ ಮುಂದಾಗ ಏನೋ ಒಂಥರ ಸಂಕಟ ಸಂಕಟ ಅನಿಸ್ತಿರ್ತೈತಿ. ಅಂದ್ರೆ ಮನ್ಯಾಗ ಯಾರೇ ಆಗಲಿ, ಮನೆಯವರಾಗಲಿ ಮತ್ತು ಮಕ್ಕಳಾಗಲಿ ಹೊರಗಡೆ ಅಂದ್ರೆ ಊರಿಗೆ ಹೋಗೋ ಮುಂದಾಗ ನನಗಂತೂ ಫಸ್ಟ್ ಹಿಡ್ಕೊಂಡು ಸ್ವಲ್ಪ ಏನೋ ಬೇಸರ ಅಂತ ಅನಿಸುತ್ತೆ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಈಗಿದ್ರೆ ತನೂ ಹೋಗಿ ಬಾರವ ತನಗೂ ಹೋಗಿ ಬಾರವ ಅಂತೇಳಿ ಆಶೀರ್ವಾದ ಮಾಡಿ ಕಳಿಸ್ದೆ ನೋಡಿರಿ. ನನ್ನ ಮಗ ಇದ್ದರೆ ತಪ್ಪದೇನೆ ನಮಸ್ಕಾರ ಮಾಡಿ ಹೋಗ್ತಾನೋ, ತನಗಾದ್ರೆ ಹೇಳ್ಕೊಡ್ಬೇಕೆಲ್ಲಾನು. ಅಂದ್ರೆ ಅಷ್ಟೊಂದಿನ ತಲೆಯಾಗ ಹೋಗಂಗಿಲ್ಲ ರೀ ಪಟ್ ಅಂತೇಳಿ. ಬೆಳಗ್ಗೆ ಹೋಗಿ ಸಂಜೆಗೆ ಬರ್ತಾಯಿದ್ರು ಅಷ್ಟೊಂದೇನು ಬೇಸರ ಅಂತ ಅನ್ಸಂಗಿಲ್ಲ ರೀ. ಈಗ 2-3 ದಿವ್ಸಗಟ್ಲೆ ಅಂದ್ರೆ ಸ್ವಲ್ಪ ಜಾಸ್ತಿ ಬೇಸರ ಅಂತ ಅನ್ಸುತ್ತೆ. ಮತ್ತು ಮನೂ ಇಲ್ಲಲ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬೇಜಾರಂತ ಅನ್ಸಾಕತ್ತಿತ್ತು. ಹೋಲ್ ಬಿಡು ಮಮ್ಮಿ, ಭಾಳ ಬೇಸರ ಮಾಡ್ಕೋಬೇಡ ಅಂತ ತನು ಸುಮ್ಮನೆ ಕಾಮಿಡಿ ಮಾಡ್ಕೊತ ಹಂಗೆ ಫೈನಲಿ ನಮ್ಮ ಮನೆಯವ್ರಿದ್ರೆ ಬಿಟ್ಟು ಬಂದ್ರೆ ನೋಡ್ರಿ. ನಾನು ಈ ಕಡೆ ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ಈ ಕಡೆ ಚಹಾ ರೆಡಿ ಮಾಡಕ್ಕೆ ಇಟ್ಟಿದ್ದೆ ರೀ. ಬೆಳಗ್ಗೆ ಮಾಡಿದ ಉಪ್ಪಿಟ್ಟು ಇನ್ನೂ ಸ್ವಲ್ಪ ಮಿಕ್ಕೈತಿ, ಅಂದ್ರೆ ತನಗೆ ಡಬ್ಬಿ ಕಟ್ಟಿ ನಮ್ಮ ಮನೆಯವ್ರು ತಿಂದು ಇನ್ನೂ ಸ್ವಲ್ಪ ಮಿಕ್ಕೈತಿ. ಅಂದ್ರೆ ತಣ್ಣಗಾದ್ಮೇಲೆ ಹೋಗಂಗಿಲ್ಲ ರೀ. ಇವತ್ತು ಬೆಳಗ್ಗೆನೇ ಮಾಡಿದ್ದೆಲ್ಲ ತಣ್ಣಗಾಗಿತ್ತು, ನಮ್ಮ ಮನೆಯವ್ರನ್ನೂ ಜಾಸ್ತಿ ತಿನ್ನಲಿಲ್ಲ. ಮತ್ತು ನಂದು ಇವತ್ತು ಗುರುವಾರ ಉಪವಾಸ ಐತಲ್ಲ, ಇನ್ನೂ ಅದನ್ನ ವೇಸ್ಟನೇ ಆಗುತ್ತೆ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಕೆಲವೊಂದು ಸಲ ಸ್ವಲ್ಪ ವೇಸ್ಟ್ ಆಗೋದನ್ನು. ಈಗ ಚಹಾ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡಿಬೇಕಂತ ಚಾನು ರೆಡಿ ಮಾಡ್ಕೊಂಡೆ ರೀ. ಹಂಗೆ ಹಾಲನ್ನು ಅಷ್ಟೇ ಕಾಸಾಕಿ ಇಟ್ಟರೆ ಆಯಿತು, ಹೆಪ್ಪು ಮಾಡಕ್ಕಂತ ಅಂದ್ರೆ ಮೊಸ್ರು ಮಾಡಕ್ಕಂತ ಹಾಲನ್ನು ಬಿಸಿ ಮಾಡಕ್ಕೆ ಇಟ್ಬಿಟ್ಟು ನಮ್ಮ ಮನೆಯವ್ರಿಗೆ ಚಹಾ ಕೊಟ್ಟು ನಾನು ಚಹಾ ಕುಡಿದು. ಇವತ್ತಂತೂ ಬೆಳಿಗ್ಗೆನೇ ಕರೆಂಟ್ ಹೋಗ್ಬಿಟ್ಟಾರಿ. ಕರೆಕ್ಟ್ 9 ಗಂಟೆಗೆ ಕರೆಂಟ್ ಹೋಗಿದ್ದು, ಸಂಜೆ ಮುಂದಾಗ 6 ಗಂಟೆಗೆ ಕರೆಂಟ್ ಬಂದವು ನೋಡ್ರಿ. ಮೊಬೈಲ್ ಇದ್ದಿದ್ದಿಲ್ಲ ಅಂದರೆ ಎಷ್ಟೊಂದು ಕೆಲಸ ಆಗ್ತಾವೆ. 9 ಗಂಟೆಗೆ ಕರೆಂಟ್ ಹೋದ್ಮೇಲೆ ಮೊಬೈಲ್ದಾಗ ಚಾರ್ಜು ಜಾಸ್ತಿ ಇದ್ದಿತ್ತಿಲ್ಲ ರೀ. ಹಂಗೆ ಪಟ್ಟಂತ ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಿಬಿಟ್ಟು ಅಷ್ಟು ತನಕ ಮೊಬೈಲ್ ಚಾರ್ಜು ಪೂರ್ತಿ ಖಾಲಿ ಆಗಿಬಿಟ್ಟಿತ್ತು. ಇನ್ನೇನು ಮಾಡೋದು, ಕರೆಂಟ್ನು ಸಂಜೆ 6 ಗಂಟೆಗೆ ಬರ್ತಾವಂತಂದಿದ್ರು. ಅದಕ್ಕಾಗಿ ಇನ್ನೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡ್ರೈತು. ಹೆಂಗಾದ್ರೂ ಮಾನಮಿ ಹಬ್ಬ ಸಮೀಪ ಐತಿ, ಅದನ್ನರೇ ಕೆಲಸ ಆಗುತ್ತಂತೇಳಿ ಫೈನಲಿ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೀನಿ ರೀ. ಇದೇನು ಕೌಂಟ್ರ್ ಟಾಪ್ ಐತಲ್ಲ, ಅಂದ್ರೆ ಅಡುಗೆ ಮಾಡೋ ಕಿಚನ್ ಗ್ಯಾಸ್ ಕಟ್ಟಿ ಅದಷ್ಟೇ ಕ್ಲೀನ್ ಮಾಡ್ಕೋಬೇಕು, ನಾಳೆ ಮಾಡ್ಬೇಕ್ರಿ. ಇವತ್ತು ಎಷ್ಟಾಗುತ್ತೋ ಅಷ್ಟೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ರೀ. ಅಂದ್ರೆ ಜಾಸ್ತಿ ಡೀಪ್ ಕ್ಲೀನ್ ಎಲ್ಲ ಮಾಡೋಕೆ ಹೋಗಿಲ್ಲ, ಒಬ್ಬಾಕಿಗೆ ಅಷ್ಟೆಲ್ಲ ನೀಗಂಗೂ ಇಲ್ಲ ರೀ. ತನು ಮನು ಮತ್ತು ಅಮಾಸಿ ಹಿಂದಿನ ದಿವಸನೇ ಬರ್ತಾರೆ, ಅವಾಗೇನು ಕ್ಲೀನ್ ಮಾಡೋಕ್ಕೂ ಆಗಂಗಿಲ್ಲ, ಎಲ್ಲ ನಾನೇ ಮಾಡಬೇಕಾಗುತ್ತೆ. ಅದಕ್ಕಾಗಿ ನನಗೆ ಎಷ್ಟಾಗುತ್ತೋ ಅಷ್ಟೆಲ್ಲ ಜಾಸ್ತಿ ಹೊಲಸಾಗಿದ್ದು ಎಲ್ಲ ತಿಕ್ಕಿ ತೊಳೆದಿದ್ದೀನಿ. ಮತ್ತು ಜಾಸ್ತಿ ಹೊಲಸಿದ್ದು ಎಲ್ಲಾರ್ದು ಜಸ್ಟ್ ಹಸಿ ಅರ್ಬಿಲೆ ಮತ್ತು ಒಣ ಅರ್ಬಿಲೆ ಒರೆಸ್ಬಿಟ್ಟು ಇಟ್ಟಿದ್ದೀನಿ ರೀ. ಮತ್ತು ಅದು ಬಾಂಡೆ ಎಲ್ಲ ಇಡ್ತೀವಲ್ಲ ಪರ್ಸಿ, ಅದನ್ನೆಲ್ಲ ಒರೆಸ್ಕೊಂಡು ನೀಟಾಗಿ ಈ ಕಡೆ ಎಲ್ಲ ಜೋಡಿಸ್ಕೊಂಡಿದ್ದೀನಿ ರೀ. ಲಾಸ್ಟಿಗೆ ಒಂದು ಸ್ವಲ್ಪ ಜಾಸ್ತಿನೇ ಇದ್ದು ಡಬ್ಬಿ ಅದೆಲ್ಲ ತಿಕ್ಬಿಟ್ಟು ಇಟ್ಟಿದ್ದೆ ರೀ. ಮುಖ ಅದೆಲ್ಲ ತಕ್ಕೊಂಬಂದ್ಬಿಟ್ಟು ಅವನ್ನ ಒರೆಸಿ ಇಟ್ಟರೆ ಆಯ್ತಂತ ಒರ್ಸಾಕಂತೀನಿ ನೋಡಿರಿ. ಮೊಬೈಲ್ ಇಟ್ಬಿಟ್ರೆ ಹಗಲೇ ಮಗಲೇ ಫೋನ್ ನೋಡೋದನ್ನ ಆಗುತ್ತೆ, ಆ ಕಡೆ ಇಷ್ಟು ಈ ಕಡೆ ಇಷ್ಟು ಹೋಗೋದು, ಮತ್ತೊಂದು ರೀಲ್ಸ್ ನೋಡೋದು, ಅದು ನೋಡೋದಂತ ಆಗ್ಬಿಟ್ಟು ಜಾಸ್ತಿ ಕೆಲಸನೇ ಆಗಂಗಿಲ್ಲ ರೀ. ಇವತ್ತು ಬೆಳಗ್ಗೆ 10:30 ತನಕ ಕೆಲಸ ಆಗಿದ್ದು, ಅಂದ್ರೆ ಮೊಬೈಲೆಲ್ಲ ಸಾರಿ ಎಡಿಟಿಂಗ್ ಎಲ್ಲ ಕೆಲಸ ಮುಗಿಸ್ಬಿಟ್ಟು 10:30ಗೆ ಮೊಬೈಲ್ ಬಿಟ್ಟಿದ್ದು, ಸಂಜೆ 6 ಗಂಟೆ ತನಕ ಮೊಬೈಲನ್ನು ನೋಡಿಲ್ಲ ನೋಡಿರಿ. ಎಷ್ಟು ಮೈಂಡ್ ಫ್ರೆಶ್ ಅನಿಸುತ್ತೆ. ಹಗಲೇ ಮಗಲೇ ಮೊಬೈಲ್ ನೋಡಿಬಿಟ್ರೆ ಏನೋ ಒಂಥರ ಭಾರ ಅಂತ ಅನ್ಸುತ್ತೆ ತಲೆ ರೀ. ಅಂದ್ರೆ ಇತ್ತೀಚೆಗೆ ಎಲ್ಲರೂ, ಅಂದ್ರೆ ನನ್ನ ಹಿಡ್ಕೊಂಡೇ ಹೇಳ್ತೀನಿ, ಪ್ರತಿಯೊಬ್ಬರು 1 ತಾಸು ಅಥವಾ 2 ತಾಸು ಮೊಬೈಲ್ ಬಿಟ್ಟು ಇರೋದು ಒಂದು ದೊಡ್ಡ ಕೆಲಸ ಅನಿಸ್ಬಿಡುತ್ತೆ. ಯಾಕಂದ್ರೆ ಒಂದೊಂದು 10 ನಿಮಿಷಕ್ಕೂ ಮೊಬೈಲ್ ನೋಡ್ಬೇಕಂತ ಮನಸ್ಸು ಹೇಳ್ತಾ ಇರ್ತೈತಿ. ಆದರೆ ಅದನ್ನ ಚಾರ್ಜ್ ಇದ್ದಿದ್ದಿಲ್ಲ ಮತ್ತು ಕರೆಂಟ್ ಇದ್ದಿದ್ದಿಲ್ಲ ಅಂದರೆ ಇದೇ ರೀತಿ ಆಗುತ್ತೆ ನೋಡಿರಿ. ಫುಲ್ ಮೈಂಡ್ ಫ್ರೆಶ್ ಅನ್ಸುತ್ತೆ ಮೊಬೈಲ್ ನೋಡ್ಲಿಕ್ಕಂದ್ರೆ. ಆದ್ರೂ ಬಿಟ್ಟಿರಕ್ಕೆ ಆಗಂಗಿಲ್ಲ ರೀ. ಯಾವಾಗ ಕರೆಂಟ್ ಬರ್ತಾವೆ, ಯಾವಾಗ ಮೊಬೈಲ್ ಚಾಲೂ ಆಗ್ತೈತೆ ಅಂತ ಅನ್ಕೊಳಕತ್ತಿದ್ದೆ. ಫೈನಲಿ 6 ಗಂಟೆಗೆ ಕರೆಂಟ್ ಬಂದು ಮತ್ತು ಸ್ವಲ್ಪ ಚಾರ್ಜ್ ಆಗಿತ್ತು. ಸ್ವಲ್ಪ ವಿಡಿಯೋ ಮಾಡ್ಕೊಳಂತ ವಿಡಿಯೋನು ಸ್ಟಾರ್ಟ್ ಮಾಡಿದ್ದೆ ನೋಡಿರಿ. ಅವನ್ನೆಲ್ಲ ಡಬ್ಬಿ ಎಲ್ಲ ಒರೆಸಿಟ್ಟೆ ರೀ. ಮತ್ತು ಬಾಂಡೆ ತಿಕ್ಕಿದ್ದದೆಲ್ಲ ನೀರು ಚಲಿತ್ಲ ಒರೆಸ್ಕೊಂಬಿಟ್ಟು, ಮತ್ತು ಅಡುಗೆ ಎಲ್ಲ ಏನು ಮಾಡ್ಬೇಕು ಸಂಜೆಗಂತ ಅದನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಅಂದರೆ ಟೈಮ್ ಇದ್ದಾಗ ಏನು ಮಾಡ್ಬೇಕು ಏನು ಮಾಡ್ಬೇಕಂತೇಳಿ ಹುಡ್ಕಾಡ್ಬಿಟ್ಟು ಕೆಲಸ ಮಾಡ್ತೀವಿ. ಮೊಬೈಲ್ ಇದ್ಬಿಟ್ರೆ ಹುಡ್ಕಾಡ್ದು ಬಿಡ್ರಿ ನೀವು, ಅಡುಗೆ ಮನೆಗೆ ಬರಾಕನ ಒಲ್ಲ ಅನಿಸ್ತಾ ಇರ್ತೈತಿ. ಹಾಗಾಗಿ ಎಷ್ಟೊಂದು ಕೆಲಸ ಆಗ್ಯಾವ ನೋಡ್ರಿ ಇವತ್ತಂತೂ. ಅವನ್ನೆಲ್ಲ ಅಂದ್ರೆ ಬಜ್ಜಿ ಮಾಡ್ಬೇಕಂತ ಹಿಟ್ಟನ್ನು ಕಲಸಿಟ್ಟಿನಿ, ಮತ್ತು ಗೆಣಸಿನ್ಕಾಯಿ ಹೋಳ್ಗೆ ಮಾಡ್ಬೇಕಂತ ಹೂರ್ಣನೂ ರೆಡಿ ಮಾಡಿಟ್ಟಿನಿ, ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಮತ್ತು ಮೀಶೋಯಿಂದ ಪಾರ್ಸಲ್ ಬಂದಿದ್ದು ರೀ ಇವತ್ತು. ಅವರು ಪಾರ್ಸಲ್ ತಂದು ಕೊಡೋರು ಹೊಸದಾಗಿ ಬಂದವರು. ನನ್ನ ಮೊಬೈಲ್ದೊಳಗೆ ಚಾರ್ಜ್ ಇರೋದು 2% ರೀ. ನನ್ನ ಮೊಬೈಲ್ದಾಗಂತೂ ಚಾರ್ಜ್ ಇಲ್ಲರಿ. ಈ ರೀತಿ ಐತಿ ನಮ್ಮ ಮನೆ ಅಡ್ರೆಸ್ ಅಂತೇಳಿ ಅವ್ರಿಗೆ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ಟೆ ರೀ. ಫೈನಲಿ ತಂದು ಕೊಟ್ಟರು, ತಂದು ಕೊಡ್ತಾರಿಲ್ಲ ಅಂತ ನಾನು ಅನ್ನಕತ್ತಿದ್ದೆ. ಅಂದ್ರೆ ಮೊಬೈಲ್ ಅಷ್ಟೊತ್ತಿಗೆ ಸ್ವಿಚ್ ಆಫ್ನ ಆಗಿಬಿಟ್ಟಿತ್ತು ರೀ. ಈಗಿದ್ರೆ ಅದನ್ನ ಓಪನ್ ಮಾಡಿ ನೋಡೋಣಂತ ನೋಡಾಕಂತೀನಿ ನೋಡಿರಿ. ಅಂದ್ರೆ 4 ಗಂಟೆಗೆನ ಬಂದಿದ್ದು, ಎತ್ತಿಟ್ಟಿದ್ದೆ ರೀ. ಇವಾಗ ಮುಖ ಗಿಖ ಎಲ್ಲ ತೊಗೊಂಬಿಟ್ಟು ಓಪನ್ ಮಾಡ್ಬೇಕಂತೇಳಿ ಫೈನಲಿ ಓಪನ್ ಮಾಡಾಕಂತೀನಿ ನೋಡಿರಿ. ಏನು ತರಿಸಿದ್ದೀನಿ ಅಂದರೆ ಅದು ಏನಂತಾರೆ, ರೋಸ್ಮರಿ ಅಂತಾರೆ ಇದಕ್ಕೆ. ಅದು ಸಣ್ಣ ಸಣ್ಣದು ಎಲೆ ಬರೋದು. ನಾನು ಮೊಬೈಲ್ದಾಗ ನೋಡಿದ್ದು, ಅಂದರೆ ವಿಡಿಯೋದೊಳಗೆ ನೋಡಿದ್ದು. ಇದನ್ನ ಹೆಂಗೆ ಯೂಸ್ ಮಾಡಬೇಕು ನಾನು ಚೆಕ್ ಮಾಡಿಬಿಟ್ಟು ರಿಸಲ್ಟ್ ಹೆಂಗೈತಿ ಅದನ್ನ ಯೂಸ್ ಮಾಡಿದ್ಮೇಲೆ ನಿಮಗೆ ಹೇಳ್ತೀನಿ ರೀ. ಅಂದರೆ ನಾನು ಸ್ವಲ್ಪ ಕ್ವಾಂಟಿಟಿ ಒಳಗೆ ತರಿಸಿದ್ದೆ, ಅದಕ್ಕೇ 50 ಗ್ರಾಮ್ ಅಷ್ಟನ್ನು ಇದು ರೋಸ್ಮರಿ ಎಲೆ ತರಿಸಿದ್ರಿ. ಅಂದ್ರೆ ಇದು ಪ್ಲ್ಯಾಂಟ್ ಸಿಗುತ್ತೆ ರೀ, ಅದು ಎಲ್ಲಿ ಸಿಗುತ್ತೋ ಗೊತ್ತಿಲ್ಲ. ಅಂದರೆ ಗಿಡ ಸಿಗುತ್ತಾ, ತಂದು ಹಚ್ಚಬೇಕಾಗೈತಿ. ನರ್ಸರಿ ಒಳಗೆ ಸಿಗ್ತೈತಿ ಅಂತೇಳಿ ಕೆಲವೊಬ್ರು ಹೇಳ್ಯಾರು. ನೋಡೋಣ ರೀ, ನೆಕ್ಸ್ಟ್ ಯಾವಾಗಾದ್ರೂ ತಂದುಬಿಟ್ಟು ಹಚ್ಚೋಣ. ಈಗ ಸ್ವಲ್ಪ ಕ್ವಾಂಟಿಟಿ ಒಳಗೆ ತರಿಸಿದ್ದು, ಫಸ್ಟಿಗೆ ಯೂಸ್ ಮಾಡಿ ನೋಡ್ತೀನಿ. ಆಮೇಲೆ ಸರಿ ಅನ್ನಿಸ್ತಂದ್ರೆ ಅದು ಗಿಡ ತಂದು ಹಚ್ಚಾಕೆ ಬರುತ್ತಲ್ರಿ. ಅಂದ್ರೆ ಇದನ್ನ ನಾವು ಎಣ್ಣೆನೂ ಮಾಡಿ ತಲೆಗೆ ಹಚ್ಕೋಬೋದು, ಮತ್ತು ಇಲ್ಲ ನೀರೊಳಗೆ ಕುದಿಸ್ಬಿಟ್ಟು ತಲೆಗೆ, ಅಂದ್ರೆ ನಾವು ಸ್ಕ್ಯಾಲ್ಪಿಗೆ ಸ್ಪ್ರೇ ಮಾಡ್ಕೋಬೋದು. ಡ್ಯಾಂಡ್ರಫ್ ಆಗಲಿ ಮತ್ತು ಇಚ್ಚಿಂಗ್ ಆಗಲಿ ಆಗೋದಿಲ್ಲ, ಮತ್ತು ಕೂದಲನ್ನು ಬೆಳಿತಾವಂತ ಹೇಳ್ತಾರೆ. ನೋಡೋಣ, ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ. ರಿಸಲ್ಟ್ ಹೆಂಗಿರುತ್ತಂದ್ರೆ ಮಿನಿಮಮ್ ಒಂದು 2 ತಿಂಗಳಾದ್ರೆ ಬೇಕರಿ ಅದು ರಿಸಲ್ಟ ಬರಾಕ. ಹಾಗಾಗಿ ಇದನ್ನ ರೆಡಿ ಮಾಡ್ಕೋಬೇಕು. ಅದ್ರ ಜೊತೆ ಒಂದೆರಡು ಬಾಟಲ್ ಕೊಟ್ಟಿದ್ರು. ಇದು ಬಾಟಲ್ನು ಬೆಸ್ಟ್ ಅದಾವೆ ರೀ. ಆದರೆ ಒಂದು ಸ್ಪ್ರೇ ಆಗಲಾಗೈತಿ, ಅದು ಏನು ಕನ್ಫ್ಯೂಸ್ ಆಗಕತ್ತಿತ್ತು. ನೆಕ್ಸ್ಟ್ ಡೇ ಗೊತ್ತಾಯಿತು. ಅದಕ್ಕೊಂದು ಲಾಕ್ ಕೊಟ್ಟಿರ್ತಾರೆ, ಅದು ತೆಗೆದ್ಬಿಟ್ರೆ ಅದು ಸ್ಪ್ರೇ ಆಗ್ತೈತಿ. ನಾನಂತೂ ಅದನ್ನ ಹೋಗೈತೆ, ಅದನ್ನೇನು ಹಾಳಾಗೈತಿ ಅಂತ ಅನ್ಕೊಳಕತ್ತಿದ್ದೆ. ನೆಕ್ಸ್ಟ್ ಡೇ ಅದು ಒಂದು ಲಾಕ್ ತೆಗೆದ್ಮೇಲೆ ಸ್ಪ್ರೇ ಆಗಕತ್ತಿತ್ತು. ಮತ್ತು ರೀ ಸನ್ಫ್ಲವರ್ ಸೀಡ್ಸ ಮತ್ತು ಪಂಪ್ಕಿನ್ ಸೀಡ್ಸ ಮತ್ತು ಚಿಯಾ ಸೀಡ್ಸ್ನು ತರಿಸಿದ್ದೆ ರೀ. ಅಂದ್ರೆ ಕಾಂಬೋ ಒಳಗೆ ಇತ್ತಿದ್ದು ಎಲ್ಲ 100 ಗ್ರಾಮ್ಸ್ ಅದಾವೆ ರೀ. ನಾನು ಇಲ್ಲಿ ಅಂಗಡಿ ಒಳಗೆ ಕೇಳಿದೀನಿ, ಅಂದ್ರೆ ಕಾಲು ಕೆಜಿಗೆ 180 ರೂಪಾಯಿ ಅಂತ ಹೇಳಿದರು. ಪಂಪ್ಕಿನ್ ಸೀಡ್ಸ್ ಆಗಲಿ ಮತ್ತು ಸನ್ಫ್ಲವರ್ ಸೀಡ್ಸ್ ಆಗಲಿ, ಇದನ್ನ ತರ್ಸೋಣ ಹೆಂಗೆ ಬರ್ತಾವ ನೋಡೋಣ ಅಂಥೇಳಿ ನಾನು ತರಿಸಿದ್ರಿ. ಇದಕ್ಕೆ ಅಮೌಂಟ್ ಎಷ್ಟು ಕೊಟ್ಟಿದ್ದೆ ಅಂದ್ರೆ 149 ರುಪೀಸ್ ಕೊಟ್ಟಿದ್ರಿ. ನಾನು ಅಡ್ವಾನ್ಸ್ ಪೇ ಮಾಡಿದ್ದೆ. ಅಂದ್ರೆ 149 ರೂಪಾಯಿ ಕೊಟ್ಟಿದ್ದು. 100 ಗ್ರಾಮ್ ಪಂಪ್ಕಿನ್ ಸೀಡ್ಸ್ ಮತ್ತು 100 ಗ್ರಾಮ್ ಸನ್ಫ್ಲವರ್ ಸೀಡ್ಸ ಮತ್ತು 100 ಗ್ರಾಮ್ ಅದು ಚಿಯಾ ಸೀಡ್ಸ ಮತ್ತು 100 ಗ್ರಾಮ್ ಏನೈತಿಲ್ಲ ನಾವು ಅಗಸಿ ಅಂತೀವಲ್ಲ ಅದನ್ನೂ ಕೊಟ್ಟಿದ್ರು. ಅಂದ್ರೆ ಕಾಂಬೋ ಒಳಗೆ ಬಂದಿತ್ರಿ ಅದು. ಹಾಗಾಗಿ ನನ್ನ ಕಡೆ ಅದಾವು ಅಗಸಿ, ಆದ್ರೂ ಅದು ಕಾಂಬೋ ಒಳಗಿತ್ತಂತ ಅದನ್ನೂ ಕೊಟ್ಟು ಕಳಿಸಿದ್ರು. ಅದನ್ನೇ ಚೆಕ್ ಮಾಡಾಕತ್ತಿದ್ದೆ ರೀ. ಪಂಪ್ಕಿನ್ ಸೀಡ್ಸ್ ಆಗಲಿ ಮತ್ತು ಅದು ಸನ್ಫ್ಲವರ್ ಸೀಡ್ಸ್ ಆಗಲಿ ತಿನ್ನೋಕೆ ಟೇಸ್ಟ್ ಅದಾವೆ ರೀ. ಇದನ್ನ ತಿನ್ಬೇಕಂತ ಹೇಳ್ತಾರೆ. ಟೇಸ್ಟ್ ಹೆಂಗಿರುತ್ತೆ ಮತ್ತು ಇಷ್ಟ ಆಗುತ್ತೆ ಇಲ್ಲ ಅಂತ ನಾನು ಅದಕ್ಕೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ತರಿಸಿದ್ದು. ನಾನು ಅಂಗಡಿಗೆ ಹೋದಾಗ ನಮ್ಮ ಮನೆಯವರು ತೊಗೋತೀನಿ ಅಂದರೆ ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಅದನ್ನೆಲ್ಲ ಏನು ಮಾಡ್ತಿ, ಸುಮ್ಮನೆ ಒಯ್ದು ಇಡ್ತಿ ಅಂತ ಅಂತಾರಂತೇಳಿ ನಾನು ಸ್ವಲ್ಪ ಆನ್ಲೈನ್ ಒಳಗೆ ತರಿಸಿದ್ರಿ. ನೋಡೋಣ ಟೇಸ್ಟ್ ಅನ್ಸ್ಬಿಟ್ರೆ ನೆಕ್ಸ್ಟ್ ತರಾಕೆ ಬರುತ್ತಂತೆ. ನಾವು ಕಾಲು ಕೆಜಿಗೆ 180 ರೂಪಾಯಿ ಕೊಡ್ತೀವಲ್ರಿ, ಹಾಗಾಗಿ ಇದು ಎಲ್ಲ 100 ಗ್ರಾಮ್ ಬರುತ್ತಂತ 149 ರೂಪಾಯಿ ಕೊಟ್ಟು ತರಿಸಿದ್ದು. ನನಗೆ ಬೆಸ್ಟ್ ಅನ್ನಿಸ್ತು. ಇದನ್ನೇ ಒಂದು ತಲೆ ಬಿಸಿ ಆಗ್ಬಿಟ್ಟಿತ್ತು ನನಗೆ ಅವತ್ತಂತೂ. ಏನಪ್ಪ ವೇಸ್ಟ್ ಆಯ್ತಲ್ಲ, ನನಗೆ ಯೂಸ್ ಆಗ್ತಿತ್ತಿದ್ದು ಅಂತ ಅನ್ಕೊಂಡ್ಬಿಟ್ಟು ಒಂದು ನಾಲ್ಕೈದು ಸಲ ನೋಡಿದ್ದು. ಅದು ಗೊತ್ತಾಗಲಿಲ್ಲ ರೀ. ನೆಕ್ಸ್ಟ್ ಡೇ ಅದು ಲಾಕ್ ತೆಗೆದ್ಮೇಲೆ ಸ್ಪ್ರೇ ಹಾಕತ್ತಿತ್ತು. ಹಿಂಗೆ ಆಗುತ್ತೆ ನೋಡ್ರಿ, ನಾವು ಎಷ್ಟೇ ಶಾಣರಂತ ಅಂದ್ಕೊಂಡ್ಬಿಟ್ರು ಇನ್ನು ತಿಳ್ಕೋದು ಸಿಕ್ಕಾಪಟ್ಟೆ ಇರುತ್ತೆ. ಅಂದರೆ ಗೊತ್ತಾಗಂಗಿಲ್ಲಲ್ರಿ ಕೆಲವೊಂದು ವಿಷಯ ಯಾವ ರೀತಿ ಯೂಸ್ ಮಾಡ್ಬೇಕಂತೇಳಿ. ಕೆಲವೊಬ್ರು ಅಂತಾರೆ ಏನು ಅವ್ರು ನೋಡಿ ಕಲಿತಾರೆ, ಇವ್ರು ನೋಡಿ ಕಲಿತಾರೆ. ಮನುಷ್ಯ ಅಂದರೆ ನೋಡಿಬಿಟ್ಟನ ಕಲಿಬೇಕಾಗುತ್ತೆ ರೀ. ಯಾರನ್ನ ಎಲ್ಲ ಕಲ್ತ್ಬಿಟ್ಟು ಭೂಮಿಗೆ ಬಂದಿರಲ್ಲ. ನಾನು ಫಸ್ಟ್ ನಮ್ಮ ಮನೆ ಹತ್ರ ಒಬ್ರು ಇದ್ದರು, ಏ ನಮ್ಮನ್ನು ನೋಡಿ ಅದನ್ನ ಮಾಡ್ತಾರೆ, ನಮ್ಮನ್ನು ನೋಡಿ ಇದನ್ನ ಮಾಡ್ತಾರೆ ಅಂತ ನಾವು ಮಾಡಂಗೆ ಮಾಡಿರ್ತೀವಿ. ಬಟ್ ಅವ್ರು ಆ ಥರ ತಿಳ್ಕೊತಿರ್ತಾರೆ. ಆ ಥರ ಅನ್ನೋದು ನನಗದು ಇಷ್ಟ ಅನ್ಸಂಗಿಲ್ಲ. ಯಾಕಂದ್ರೆ ಮನುಷ್ಯ ಅಂದಮೇಲೆ ಒಬ್ರು ನೋಡಿ ಒಬ್ಬರೇ ಒಳ್ಳೇದನ್ನ ಕಲಿಬೇಕು, ಕೆಟ್ಟದನ್ನ ಕಲಿಯಕ್ಕೆ ಹೋಗ್ಬಾರ್ದು. ಅಂದ್ರೆ ಎಲ್ಲನೂ ಕಲಿಯೋದು ಅವಶ್ಯಕತೆ ಇಲ್ಲ. ನಮಗೇನು ಅವಶ್ಯಕತೆ ಐತಿ, ನಮ್ಮ ಜೀವನಕ್ಕೆ ಯಾವ್ದು ಅವಶ್ಯಕತೆ ಐತಲ್ಲ ಅಷ್ಟೇ ಒಳ್ಳೇದನ್ನು ತಿಳ್ಕೊಂಡು ಅದನ್ನ ಯೂಸ್ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್ ಅಂತ ಅನ್ಸುತ್ತೆ ರೀ. ಅಂದರೆ ನಾವು ಫಸ್ಟ ಭೂಮಿಗೆ ಬರ್ಬೇಕಾದ್ರೆ ಎಲ್ಲ ಕಲ್ತ್ಬಿಟ್ಟು ನಾವೇ ಶಾಣರಂತ ಯಾರೂ ಬಂದಿರಲ್ಲ. ನೀ ಎಷ್ಟೇ ಅಂದರೆ ಜೀವನ ಪರ್ಯಂತ ಕಲ್ತ್ರೂ ಅದು ಅಂತೂ ಇನ್ನೂ ತಿಳ್ಕೊಳ್ಳೋದು ಮತ್ತು ಕಲಿಯೋದು ಇದ್ದಿದ್ದೆ ರೀ. ಆದರೆ ನಾವು ಶಾಣರಂತ ನಾವು ಅನ್ಕೊಳಕ್ಕೆ ಹೋಗ್ಬಾರ್ದು ಅಷ್ಟೇ. ಇನ್ನೂ ಕಲಿಬೇಕು, ಇನ್ನಷ್ಟು ತಿಳ್ಕೊಬೇಕಂತ ಅಂದ್ಕೊಂಬಿಟ್ರೆ ಅದು ನಮಗೂ ಒಳ್ಳೆಯದು, ನಮ್ಮ ಸುತ್ತಲಿರೋರ್ಗು ಒಳ್ಳೇದಲ್ರಿ. ಅಂದರೆ ನಾವು ಖುಷಿಯಾಗಿರಬೇಕು, ನಮ್ಮ ಸುತ್ತಲಿರೋರೆಲ್ಲರೂ ಖುಷಿಯಾಗಿರ್ಬೇಕಂತ ನನಗೆ ಆಸೆ ಅಷ್ಟೇ ರೀ. ಅಂದರೆ ಖುಷಿ ಇರೋದನ್ನು ನೋಡಿಬಿಟ್ರೆ ನಮಗೂ ಖುಷಿ ಆಗುತ್ತೆ. ಆ ಥರ ನಾವು ವಿಚಾರ ಮಾಡ್ತೀವಿ. ಅಂದರೆ ಕೆಲವೊಬ್ಬರ ಮೈಂಡ್ಸೆಟ್ ಹಂಗಿರುತ್ತೆ, ಆ ಥರ ವಿಚಾರ ಮಾಡೋಕೆ ಹೋಗ್ಬಾರ್ದು ಅಂತ ಹೇಳಿದ್ದಷ್ಟೇ. ಅದನ್ನೂ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ್ರಿ, ಸುಮ್ಮನೆ ಕಾಮನ್ನಾಗಿ ಹೇಳಿದ್ದಷ್ಟೇ. ಈಗಿದ್ರೆ ನಾನು ಮಸ್ತಾಗೆ ಹೋಳ್ಗಿನೂ ರೆಡಿ ಮಾಡಿದೆ ನೋಡಿರಿ. ಇರೋದಿಬ್ಬರು ಆಲ್ರೆಡಿ ಸ್ವಲ್ಪ ಹಿಟ್ಟು ಜಾಸ್ತಿನೇ ಕಲಿಸ್ಬಿಟ್ಟಿದ್ದೆ. ಬಜ್ಜಿ ಹಿಟ್ಟನ್ನೂ ಅಷ್ಟೇ ರೀ, ಮತ್ತು ಚಪಾತಿ ಹಿಟ್ಟನ್ನೂ ಅಷ್ಟೇ. ಅಂದ್ರೆ ಅದು ನಾವು ಜಾಸ್ತಿ ಕ್ವಾಂಟಿಟಿ ಮಾಡಿಬಿಟ್ಟು ರೂಢಿ ಆಗಿಬಿಟ್ಟಿರ್ತೈತಿ. ಸ್ವಲ್ಪ ಸ್ವಲ್ಪ ಮಾಡೋದಂದ್ರೆ ಸ್ವಲ್ಪ ಕಷ್ಟನೇ ಅನ್ಸುತ್ತೆ ನೋಡಿರಿ. ಅಂದರೆ ಜಾಸ್ತಿ ಜನ ಇದ್ದಾಗ ಜಾಸ್ತಿ ಮಾಡಿದ್ರೆ ನಡೀತೈತಿ, ಆದರೆ ಇಬ್ಬರೇ ಇದ್ದಾಗ ಸ್ವಲ್ಪ ಜಾಸ್ತಿ ಆಗ್ಬಿಡ್ತಂದ್ರೆ ಅದು ಖರ್ಚು ಆಗಲ್ಲ ರೀ. ಅಂದರೆ ಮಕ್ಕಳಿದ್ರೆ ಸ್ವಲ್ಪ ಖರ್ಚಾಗುತ್ತೆ. ವಯಸ್ಸಾದ್ಮೇಲಂತೂ ಇನ್ನೂ ದೊಡ್ಡ ಕಷ್ಟ ನೋಡಿರಿ. ಇಷ್ಟಿಷ್ಟ ಮಾಡಿ ಇಷ್ಟಿಷ್ಟ ತಿನ್ನಬೇಕಾಗುತ್ತೆ. ಎಲ್ಲಕ್ಕಿಂತ ಬೆಸ್ಟ್ ಅಂದ್ರೆ ಸುಮ್ಮನೆ ಜೋಳದ ಗಂಜಿ, ರಾಗಿ ಗಂಜಿ ಮತ್ತು ನುಚ್ಚ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ಅಂತ ಅನ್ನಕತ್ತಿದ್ದೆ ನಮ್ಮ ಮನೆಯವ್ರಿಗೆ. ಹಾಗೆ ಮಾಡಿಬಿಡು ಅಂತ ಅನ್ನಕತ್ತಿದ್ರು. ಇದ್ರ ಫೈನಲಿ ಬಜ್ಜಿ ಮತ್ತು ಹೋಳ್ಗೆ ಚಪಾತಿ ಮಾಡಿದೆ ನೋಡ್ರಿ. ಅದಕ್ಕೆ ಪಲ್ಯ ಆಗಲಿ ಸಾಂಬಾರು ಆಗಲಿ ಏನೂ ಮಾಡೋಕೆ ಹೋಗಲಿಲ್ಲ. ಬಜ್ಜಿ ಸಂಗಟನ ಚಪಾತಿ ಒಂದು ಹಚ್ಕೊಂಡು ತಿಂದ್ರಾಯ್ತು, ಮತ್ತು ಒಂದು ಹೋಳ್ಗೆ ತಿಂದ್ರಾಯ್ತಂತ ಹಿಟ್ಟು ಎಷ್ಟು ಕಲಸಿದ್ದೆ ಅಷ್ಟು ಚಪಾತಿನೂ ಮಾಡಿಬಿಟ್ಟೆ ರೀ. ಅಂದರೆ ನಾಳೆಗೂ ಹಾಕಕ್ಕೆ ಬರುತ್ತೆ ಇವಾಗ ಮತ್ತು ನಾಳೆ ಬೆಳಗ್ಗೆ ಅಂತೇಳಿ. ಇವಾಗ ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ.